SP ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ರಾಜ್ಯದ ಬರಪೀಡಿತ ಜಿಲ್ಲೆಗಳಲ್ಲಿ ಒಂದಾದ ಕೋಲಾರ ಜಿಲ್ಲೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಳೆಯ ಕೊರತೆಯನ್ನು ಎದುರಿಸುತ್ತಿದೆ. ಇಲ್ಲಿ ಯಾವುದೇ ರೀತಿಯಾದಂತಹ ನದಿಯ ಮೂಲಗಳಿಲ್ಲದೆ ನೀರಿಗಾಗಿ ರೈತರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಇಲ್ಲಿನ ರೈತರಿಗೆ ಕೆರೆ ಕುಂಟೆಗಳು ಬಿಟ್ಟರೆ ನೀರಿನ ಮೂಲಗಳು ತೀರಾ ಕಡಿಮೆ. ಹೀಗಿದ್ದರೂ ಸಹ ರೈತರು ಧೃತಿಗೆಡದೆ ತಮ್ಮ ಕೈಲಾದಷ್ಟು ವ್ಯವಸಾಯೋತ್ಪನ್ನಗಳನ್ನು ಬೆಳೆದು ಮಾರುಕಟ್ಟೆಗೆ ಕಳುಹಿಸಿಕೊಡುತ್ತಾರೆ. ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ನೀರಿನ ಅಭಾವ ಎದ್ದು ಕಾಣುತ್ತಿದೆ. ಈಗಾಗಲೇ ಮಳೆ ಇಲ್ಲದೆ ಕೆರೆ ಕುಂಟೆಗಳಲ್ಲೂ ನೀರು ಸಹ ಖಾಲಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಶ್ರೀ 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 ರವಿಶಂಕರ್ ಗುರೂಜಿಯವರ Art of Living ಸಂಸ್ಥೆಯ ಮಾರ್ಗದರ್ಶನದಲ್ಲಿ ಮಾರುತಿ ಡೆಂಟಲ್ ಕಾಲೇಜು CSR ನಿಧಿಯಿಂದ ಕೋಲಾರ ಜಿಲ್ಲೆಯ ಶಾಪೂರು ಗ್ರಾಮ ಪಂಚಾಯಿತಿಗೆ ಸೇರಿದ ಸಿರೇಸಂದ್ರ ಗ್ರಾಮದಲ್ಲಿ ಮುಖ್ಯವಾಗಿ ರೈತರಿಗೆ ನೀರಿನ ಅಭಾವವನ್ನು ನೀಗಿಸಲು, ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಲು ಮುಡಿಯನೂರು ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟರಾಮೇಗೌಡ ನೇತೃತ್ವದಲ್ಲಿ ಸಿರೇಸಂದ್ರ ಗ್ರಾಮದಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ರೈತರಿಗೆ ನೀರಿನ ಅಭಾವ ಕಡಿಮೆ ಮಾಡುವ ಸಲುವಾಗಿ Art of Living ಸಂಸ್ಥೆಯಿಂದ ಕೋಲಾರ ಜಿಲ್ಲೆಯಲ್ಲಿ ಅನೇಕ ಕಾರ್ಯಕ್ರಮಗಳು ಈಗಾಗಲೇ ಪೂರ್ಣಗೊಂಡಿದೆ. ಈ ಸಂದರ್ಭದಲ್ಲಿ Art of Living ಸಂಸ್ಥೆಯ field director Srinivasa Reddy, Art of Living ಸಂಸ್ಥೆಯ ರಮಾಕಾಂತ್, ಮುಡಿಯನೂರು ಗ್ರಾಪಂ ಸದಸ್ಯ ವೆಂಕಟರಾಮೇಗೌಡ, ಸಿರೇಸಂದ್ರ ಹಾಲಿ ಸದಸ್ಯರು ಹಾಗೂ ಮಾಜಿ ಗ್ರಾಪಂ ಅಧ್ಯಕ್ಷ Manjula Tippanna, engineer Mallikarjuna, donor Anuradha, Maruti dental college Shivanna ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಹಿರಿಯ ಮುಖಂಡರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇಲ್ಲೂ ಇವತ್ತಿನ ದಿನ ಒಂದು ಒಳ್ಳೆ ಶುಭ ದಿನ. ಇಲ್ಲಿ ಸಿರೇಸಂದ್ರದಲ್ಲಿ Art of Living ಕಡೆಯಿಂದ ಈ ಪಾಲಾರ್ ನದಿ ಪುನಶ್ಚೇತನ ಕಾರ್ಯಕ್ರಮದ ಒಂದು ಅಂಗವಾಗಿ ಈ ಒಂದು ವಾಟರ್ ಶೆಡ್ ಏನಿದೆ, ನಂದಂಬಳ್ಳಿ ಜಲಾನಯನ ಪ್ರದೇಶದಲ್ಲಿ ಪಾಲಾರ್ ನದಿ ಪುನಶ್ಚೇತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಊರಿನ ಜನರು ಮತ್ತು ನಮ್ಮ ಇವರು ಎಲ್ಲ ಗುತ್ತಿಗೆದಾರರು ಎಲ್ಲ ಇಲ್ಲಿ ಸೇರಿ ಈಗ ಪೂಜೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮನ ನಾವು Art of Living ಇಂದ ಇದರಲ್ಲಿ ಕೈವಾರದಲ್ಲಿ ಶುರು ಮಾಡಿದ್ವಿ. ಗುಟ್ಟಳ್ಳಿ ಅಂತ ಅಲ್ಲಿ ಉಗಮ ಸ್ಥಾನ, ನದಿ ಉಗಮ ಸ್ಥಾನ ಪಾಲಾರ್ ನದಿ. ಡಾಕ್ಟರ್ ವೈ ಲಿಂಗರಾಜು ಅವರ ಒಂದು, ಅವರು PhD ಮಾಡಿದ್ದಾರೆ ಕೋಲಾರ ಇದರ ಈಗ ಈ ಒಂದು ಇದರಲ್ಲಿ ಜಿಲ್ಲೆಯಲ್ಲಿ. ಮತ್ತೆ ಅವರು ಬಹಳ ಮುಂಚೆಯಿಂದನೂ ನಮ್ಮ ನೀರಿಗೋಸ್ಕರ ಬಹಳ ಇದು ಅಲ್ಲಿ ಪ್ಲಾನ್ ಎಲ್ಲ ಇದು ಮಾಡಿ ನಮ್ಮದು ನಕ್ಷೆಗಳೆಲ್ಲ ತಯಾರಿಸಿ ಈ ಪಾಲಾರ್ ನದಿ ಪುನಶ್ಚೇತನ ಕಾರ್ಯಕ್ರಮ ಅಲ್ಲಿ ಹಮ್ಮಿಕೊಂಡಿದ್ವಿ. ಗುರೂಜಿಯವರು ಬಂದಿದ್ರು. ಅಲ್ಲಿ ಒಂದು ಕಲ್ಯಾಣಿ ಮಾಡಿದ್ವಿ. ಇದರಲ್ಲಿ ನಾವು ಮೊದಲು ಮಾಡ್ಕೊಂಡ್ ಬಂದಿದ್ದ ಕೆಲಸ ಈ ಇಂಗು ಗುಂಡಿಗಳು, ಬೋರ್ಡರ್ ಚೆಕ್ಕು ಕಾಲುವೆಗಳಲ್ಲಿ ಮಾಡಿದ್ವಿ. ಆದ್ರಿಂದ ನೀರು ಮಳೆ ಬಂದು ನೀರು ಹಿಂಗಿ ಆಮೇಲೆ ವಾಟರ್ ಪೂಲ್ ಅಂತ ಕೆರೆನಲ್ಲಿ ಎಂಟ್ರಿ ಪಾಯಿಂಟ್ ಅಲ್ಲಿ ರಾಜಕಾಲುವೆ ಬಂದು ಸೇರೋ ಕಡೆ ಅಲ್ಲಿ ಒಂದು ಕೆರೆನಲ್ಲಿ ಒಂದು ನೀರಿನ ಇಂಗುಗುಂಡಿ ವಾಟರ್ ಪೂಲ್ ಮಾಡಿದ್ವಿ. ಅದರಿಂದ ಅಲ್ಲಿ ನೀರೆಲ್ಲ 60 ಟ್ಯಾಂಕರ್ ಕೈವಾರದಲ್ಲಿ ತಗೋತಾ ಇದ್ರು ಮುಂಚೆ. ನೀರಿಗೆ ಅಭಾವ ಇತ್ತು ಕುಡಿಯೋ ನೀರಿಗೆ. ನಾವು ಮಾಡಿ ಒಂದ್ 2-3 ಮಳೆ ಆದ್ಮೇಲೆ, ಒಂದು ಮಳೆ ಬಿದ್ಮೇಲೆ ಆ ಬೋರ್ವೆಲ್ಗಳಲ್ಲಿ ಸುತ್ತಮುತ್ತ ಇದ್ದ ಬೋರ್ವೆಲ್ ನೀರು ಇಂಪ್ರೂವ್ ಆಗಿ ಅಲ್ಲೆಲ್ಲ ನೀರು ಸಿಗೋಕ್ ಶುರುವಾಯ್ತು. ಯಾರು ಟ್ಯಾಂಕರ್ ನೀರು ಕೊಂಡ್ಕೊಳ್ತಾ ಇಲ್ಲ. ಸದಾ ಇವಾಗ ವಾಟರ್ ಇದ್ರಲ್ಲಿ ನೀರಿದೆ. ಮತ್ತೆ ಗುಟ್ಟಳ್ಳಿ ಬೆಟ್ಟದಲ್ಲಿ ಒಂದು 30,000 ಗಿಡ ಹಾಕಿದ್ದೀವಿ. ಅಲ್ಲೊಂದು ಉಗಮ ಸ್ಥಾನದಲ್ಲಿ ಒಂದು ಕಲ್ಯಾಣಿ ಮಾಡಿದ್ವಿ, ರೋಟರಿ ಸಹಾಯದೊಂದಿಗೆ ಮಾಡ್ತಾ ಇದ್ವಿ. ಸುಮಾರು ಅಲ್ಲಿ ಒಂದು 700-800 ಸ್ಟ್ರಕ್ಚರ್ಸ್ ನಮ್ಮ Art of Living ಇಂದ, ನಮ್ಮ Art of Living donor ಕಡೆಯಿಂದ ಮಾರುತಿ ಡೆಂಟಲ್ ಕಾಲೇಜಿನವರು ಡೋನರ್ ಇದು ಅದು ಫಂಡಿಂಗ್ ಕೊಟ್ಟಿದ್ರು. ಇದರಿಂದ ಮಾಡಿದ್ವಿ. ಈಗ ಇಲ್ಲೂ ಅವ್ರದೇ ಇದು. ಈಗ ಎರಡು ನಂದಂಬಳ್ಳಿ ಒಂದು ಮಿನಿ ಜಲಾನಯನ ಪ್ರದೇಶದಲ್ಲಿ ಈ ಸಿರೇಸಂದ್ರದಲ್ಲಿ ಈ ಕಾಲುವೆಗಳಲ್ಲಿ ಇಂಗುಗುಂಡಿ ಮತ್ತೆ ರೀಚಾರ್ಜ್ ವೆಲ್ ಮಾಡ್ತಾ ಇದೀವಿ. ಇದರಿಂದ ಅನುಕೂಲ ಆಗತ್ತೆ. ಅಕ್ಕಪಕ್ಕ ಹಳ್ಳಿಗಳಲ್ಲಿ ಬೋರ್ವೆಲ್ಗಳು ಮಳೆ ಬಂದು ನೀರೆಲ್ಲ ಇಂಗಿದ್ರೆ ಒಳಗಡೆ ಅದೆಲ್ಲ ಪರ್ಕ್ಯುಲೇಷನ್ ಆಗಿ ಇದರಿಂದ ಬೋರ್ವೆಲ್ ಅಲ್ಲಿ ನೀರಿನ ಮಟ್ಟ ಮೇಲೆ ಬರುತ್ತೆ. ಈಗ ಸಾಕಷ್ಟು ನಾವು ಕುಮದ್ವತಿಯಲ್ಲಿ ಮಾಡಿದೀವಿ, HAL support, Cisco ಎಲ್ಲ. ಅಲ್ಲಿ 278 ಹಳ್ಳಿಯಲ್ಲಿ ಒಳ್ಳೆ ಇದು ಬಂದಿದೆ. ನಾವು ಇದು HALಗೆ ಅವಾರ್ಡ್ ಬಂದಿದೆ ಒಂದು, HAL ಇಂದ ಜಲಶಕ್ತಿಯಿಂದಾನು ಅವಾರ್ಡ್ ಕೊಟ್ಟಿದ್ದಾರೆ. ಅಲ್ಲಿ ಸಕ್ಸಸ್ ಸ್ಟೋರಿ ಅದು ಒಂದು ಒಳ್ಳೆ ಇದು. ಹೋದ 2ನೇ ವರ್ಷದಲ್ಲಿ HAL ಚೇರ್ಮನ್ರು ಬಾಗಿನ ಕೊಟ್ಟರು, ನದಿ ಹರಿದಿದೆ. ಅದು ಸತತ ಒಂದು 10 ವರ್ಷ ಕೆಲಸ ಮಾಡಿದ್ವಿ, 60,000 ಗಿಡ ಹಾಕಿದ್ವಿ. ಆ ಗಿಡಗಳೆಲ್ಲನೂ ಈಗ ಒಂದು 45,000 ಮರ ಆಗಿದೆ. ಅಲ್ಲೆಲ್ಲ ನೀರಿಗೆ ಅಭಾವ ಕಮ್ಮಿ ಆಗಿದೆ ನೆಲಮಂಗಲ ಇದರಲ್ಲಿ. ಈಗ ಚೆನ್ನಾಗಿ ಸಮೃದ್ಧಿಯಾಗಿ ನೀರು ಸಿಗ್ತಾ ಇದೆ ನೆಲಮಂಗಲ. ಅದೇ ರೀತಿ ಇಲ್ಲೂ ಆಗತ್ತೆ. ಈಗ ನಾವು ಇದು ಪ್ರಾರಂಭ, ಇದಕ್ಕೆಲ್ಲ ಹಳ್ಳಿ ಜನಗಳಿಗೆಲ್ಲ ಸಹಕಾರ ನಮಗೆ ಕೊಡಬೇಕು ಅಂತ ಮಾಜಿ ಅಧ್ಯಕ್ಷರು ತಿಪ್ಪಣ್ಣ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದೀವಿ. ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು, ಎಲ್ಲರೂ ಸಹಕಾರ ಬೇಕು ಅಂತೇಳಿ ನನ್ನ ಈ ಎರಡು ಮಾತನ್ನು ಮುಗಿಸ್ತೀನಿ.
ನಾ ಈ ಸ್ವಯಂ ಸೇವಕ. ಕಳೆದ 10 ವರ್ಷಗಳಿಂದ ನಾವು ಈ ಜಲಾನಯನಗಳಲ್ಲಿ ಅಂತರ್ಜಲ ಹೆಚ್ಚಿಸಲು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ಕಳೆದ 30 ವರ್ಷಗಳಿಂದ ಬಹಳ ಅಂತರ್ಜಲ ಬಹಳ ಕುಸಿದಿದೆ ಎಂದು ಎಲ್ಲರಿಗೂ ತಿಳಿದಿದೆ. 100-200 ಅಡಿಯಲ್ಲಿ ನೀರು ಸಿಗ್ತಾ ಇದ್ದದ್ದು ಈಗ 1200 ಅಡಿವರೆಗೆ ಹೋಗಿದೆ. ಇದಕ್ಕೆ ಮುಖ್ಯ ಕಾರಣ ಅಂತರ್ಜಲ ಕಡಿಮೆ ಆಗಿದೆ. ನಾವು ಹೆಚ್ಚು ನೀರು ತೆಗಿತಾ ಇದ್ದೀವಿ, ಭೂಮಿ ಒಳಗೆ ಹೋಗುವ ನೀರು ಕಡಿಮೆ ಆಗಿದೆ. ಅದಕ್ಕಾಗಿ ಏನು ಮಾಡಬೇಕು ಅಂತ ನಮ್ಮ ಈ Art of Living ಇರುವಂತಹ ವೈ ಲಿಂಗರಾಜ್ ಅವರು ಒಂದು ಕಾರ್ಯಕ್ರಮವನ್ನು ರೂಪಿಸಿದರು. ಯಾಕಂದ್ರೆ ಕಾಲುವೆಗಳಲ್ಲಿ ಮಳೆಗಾಲದಲ್ಲಿ ನೀರು ಹರಿಯುತ್ತಾ ಇರ್ತದೆ. ಅದೇ ನೀರನ್ನು ನಾವು ಇಂಗಿಸಿದ್ರೆ ಭೂಮಿ ಒಳಗೆ ತಗೊಂಡು ಹೋದರೆ ಅಂತರ್ಜಲ ಹೆಚ್ಚಾಗತ್ತೆ ಅಂತ. ಅದಕ್ಕಾಗಿ ಪ್ರತಿ ಕಾಲುವೆನಲ್ಲಿಯೂ ಕಲ್ಲುಗುಂಡೆಗಳ ತಡೆಗೋಡೆ ಮತ್ತು ಇಂಗು ಬಾವಿಗಳನ್ನು ಮಾಡಿದರೆ ನೀರು ಇಂಗುತ್ತದೆ. ಇಂಗಿದರೆ ಅಂತರ್ಜಲ ಜಾಸ್ತಿ ಆಗುತ್ತೆ. ಈ ಒಂದು ಉದ್ದೇಶದಿಂದ ನಾವು 10 ವರ್ಷಗಳ ಹಿಂದೆ ಈ ಪಾಲಾರ್ ನದಿಯಲ್ಲಿ ಈ ಕಾರ್ಯಕ್ರಮ ಗುಟ್ಟಹಳ್ಳಿಯಲ್ಲಿ ಆರಂಭಿಸಿದೆವು. ಸುಮಾರು ಒಂದು 7-8 ಮಿನಿ ಜಲಾನಯನಗಳಲ್ಲಿ ನಮ್ಮ ಕಾರ್ಯಕ್ರಮ ಮುಗಿದಿದೆ. ಈ ದಿನ ನಂದಂಬಳ್ಳಿ ಮಿನಿ ಜಲಾನಯನದಲ್ಲಿ, ನಂದಂಬಳ್ಳಿ ಜಲಾನಯನದಲ್ಲಿ ನಾವು ಕಾರ್ಯಕ್ರಮ ಹಿರೇಸಂದ್ರ ಹಳ್ಳಿಯಿಂದ ಆರಂಭಿಸಿದ್ದೇವೆ. ಇದಕ್ಕಾಗಿ ಇವತ್ತು ಭೂಮಿ ಪೂಜೆ ಆಗಿದೆ. ಈ ಕಾರ್ಯಕ್ರಮವನ್ನು ಇವರು ಶ್ರೀನಿವಾಸ ರೆಡ್ಡಿ ಅವರು ಹೇಳಿದಂಗೆ ಮಾರುತಿ ಡೆಂಟಲ್ ಕಾಲೇಜಿನವರು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. Art of Living ಇಂದ ಈ ಕೆಲಸ ನಡೀತದೆ. ಇದರಿಂದಾಗಿ ಅಂತರ್ಜಲ ಹೆಚ್ಚಾಗಿದೆ. ಇದು ನಮಗೆ ಈಗಾಗಲೇ ಕಂಡುಕೊಂಡಿದ್ದೀವಿ. ಉಳಿದ ಎಲ್ಲೆಲ್ಲಿ ಕಾರ್ಯಕ್ರಮಗಳನ್ನು ಮಾಡಿದ್ದೇವೋ ಅಲ್ಲೆಲ್ಲ ಅಂತರ್ಜಲ ಅಭಿವೃದ್ಧಿಯಾಗಿದೆ, ನೀರಿನ ಮಟ್ಟ ಮೇಲಕ್ಕೆ ಬಂದಿದೆ. ಇದೇ ಕಾರ್ಯಕ್ರಮವನ್ನು ನಾವು ಇಡೀ ಪಾಲಾರ್ ಜಲಾನಯನದಲ್ಲಿ ನಾವು ಮಾಡಬೇಕು ಅನ್ನುವ ಉದ್ದೇಶ ಇದೆ. ಇದೇ ಮುಂದುವರಿತದೆ.
ರಾಜ ಮಂಜುಳಾ ತಿಪ್ಪಣ್ಣನವರ ಶಾಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿರೇಸಂದ್ರ ಗ್ರಾಮದಲ್ಲಿ ಜಲನಯನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಆರ್ಟೋ ಅವರು ನಮ್ಮೂರಲ್ಲಿ ಮೊದಲನೇ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರಿಂದ ಇಲ್ಲಿಂದ ಶುರುವಾಗಿ ಎಲ್ಲ ಹಳ್ಳಿಗಳಿಗೂ ಇದಾಗಲಿ ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತುಗಳು.
ಶ್ರೀ ಶ್ರೀ ರವಿಶಂಕರ್ ಗುರೂಜಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, 2014ರಲ್ಲಿ ಪಾಲಾರ್ ನದಿ ಪುನಶ್ಚೇತನ ಅಂತ ಹೇಳ್ಬಿಟ್ಟು ನಮ್ಮ ಗುರೂಜಿ ಅವರು 3 ನದಿಗಳು ನಮ್ಮ ರಾಜ್ಯದಲ್ಲಿ ಕೈಗೆತ್ಕೊಂಡ್ರು. ಚಿಕ್ಕಮಗಳೂರು ವೇದವತಿ ನದಿ, ನೆಲಮಂಗಲ ಕುಮುದವತಿ ನದಿ, ಕೋಲಾರ ಪಾಲಾರ್ ನದಿ ಅಂತ 3 ನದಿಗಳನ್ನು ಕೈಗೆತ್ಕೊಂಡ್ರು. 3 ನದಿಗಳ ಅಂಗವಾಗಿ ಪಾಲಾರ್ ನದಿ ಕೈವಾರ ಹತ್ರ ಗುಟ್ಟಳ್ಳಿ ಗ್ರಾಮದಲ್ಲಿ ಉಗಮ ಸ್ಥಾನ, ಅಲ್ಲಿಂದ ಶುರುವಾಗಿ ಇದು ತಂಬಳ್ಳಿ ಮುಖಾಂತರ ಕುಪ್ಪಂ ಆಂಧ್ರ ಸೇರುತ್ತೆ. 15% ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹರಿಯುತ್ತೆ. ಈ ನದಿ ಪುನಶ್ಚೇತನ ಕಾರ್ಯಕ್ರಮ ನಮ್ಮ ರವಿಶಂಕರ್ ಗುರೂಜಿ ಅವರು Art of Living ಸಹಯೋಗದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅಲ್ಲಿನಿಂದ ಇಲ್ಲಿವರೆಗೂ ಸತತವಾಗಿ ಈ ಕಾರ್ಯಕ್ರಮ ಕಾಲುವೆಗಳಲ್ಲಿ ಒಂದು ಇಂಗುಬಾವಿ, ಒಂದು ಬೋರ್ಡರ್ ಚೆಕ್ಕು. ಏನಂದ್ರೆ ಈ ಮನುಷ್ಯನಿಗೆ ಜ್ವರ ಬಂದಾಗ ಗ್ಲೂಕೋಸ್ ಹಾಕ್ತಾರೆ, ಅದೇ ತರ ನಾವು ಭೂಮಿಯಲ್ಲಿ ನಮ್ಮ 2 ಜಿಲ್ಲೆಯಲ್ಲಿ ನೀರು 2000 ಅಡಿ ಆದ್ರೂ ಬೋರ್ವೆಲ್ ಹಾಕಿದಾಗ ನೀರು ಖಾಲಿ ಆಗಿದ್ರಿಂದ ನಮ್ಮ national director doctor Lingaraj sir ಅಂತ ಹೇಳ್ಬಿಟ್ಟು ಅವರೊಂದು ಕಾರ್ಯಕ್ರಮ ರೂಪಿಸಿ ನಮ್ಮ ಗುರೂಜಿ ಆಶೀರ್ವಾದದಿಂದ ಈ ಭೂಮಿಗೆ ಗ್ಲೂಕೋಸ್ ಹಾಕಿರ್ತಾರ. ಇದು ಏನಂದ್ರೆ ಮಳೆ ಬಂದಾಗ ನೀರು ಇಂಗೋ ತರ ಇಂಗೋದಕ್ಕೆ ಒಂದು ಭೂಮಿಗೆ ಗ್ಲೂಕೋಸ್ ತರ ನೀರು ಇಂಗೋದಕ್ಕೆ ಕಾರ್ಯಕ್ರಮ ರೂಪಿಸಿರ್ತಾರೆ. ಅದರ ಅಂಗವಾಗಿ ನಾವು ಈಗಾಗಲೇ ಸುಗ್ಟೂರ್ವರೆಗೂ, ಕೈವಾರದಿಂದ ಸ್ಟಾರ್ಟ್ ಆಗಿ ಸುಗ್ಟೂರ್ವರೆಗೂ ಕಾರ್ಯಕ್ರಮ ಕೆಲಸ ಮಾಡ್ಕೊಂಡ್ ಬಂದಿದ್ವಿ. ಕೆರೆಗಳಲ್ಲಿ ಒಂದು ಕಲ್ಯಾಣಿ, ರಾತ್ರಿ ಹೊತ್ತು ಪ್ರಾಣಿ ಪಕ್ಷಿಗಳು ನೀರು ಕುಡಿಯೋದಕ್ಕೆ, ಮತ್ತೆ ಕಾಲುವೆಗಳಲ್ಲಿ ಇಂಗುಬಾವಿ, ಬೋರ್ಡರ್ ಚೆಕ್ಕು ಇವೆಲ್ಲ ಮಾಡ್ಕೊಂಡ್ ಬಂದಿದ್ವಿ. ಈಗಾಗಲೇ ಆಗಸ್ಟಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಮುಡಿಗ್ನೂರು, ಉತ್ನೂರು ಪಂಚಾಯತಿ, ಕೊಳತೂರು ಪಂಚಾಯತಿ, ಲಕ್ಷ್ಮೀ ಸಾಗರ ಪಂಚಾಯತಿ, 4 ಪಂಚಾಯತಿಗಳು ಕೆಲಸ ನಡೆದಿದೆ ಈಗಾಗಲೇ. ಆಮೇಲೆ ಇಲ್ಲಿ ಈಗ ಈ ಮುಳಬಾಗಿಲು ಕೋಲಾರ ತಾಲೂಕು ಶಾಪುರದಲ್ಲಿ ನಂಬಳ್ಳಿ ವಾಟರ್ ನಂದನಹಳ್ಳಿ ಮಿನಿ ಜಲಾಯನ ಅಂತೇಳಿ ಒಂದು ಕಾರ್ಯಕ್ರಮ ಎತ್ಕೊಂಡಿದ್ದೇವೆ. ಇದಕ್ಕೆ doctor Anuradha madam, Maruti dental college ಅವರು ಇದಕ್ಕೆ ಅನುದಾನ ನೀಡುತ್ತಾರೆ. ಅದಕ್ಕೆ ಅವರು ಈ ನಮ್ಮ ನಂದನಹಳ್ಳಿ ವಾಟರ್ ದಲ್ಲಿ ಸಿರೇಸಂದ್ರ ಗ್ರಾಮದಲ್ಲಿ ಈಗ ಮೊಟ್ಟ ಮೊದಲನೇ ಸಾರಿ ಇವತ್ತು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಾರೆ. ನಮ್ಮ ಶ್ರೀನಿವಾಸ ರೆಡ್ಡಿ ಸರ್, ಕೋಲಾರ ಚಿಕ್ಕಬಳ್ಳಾಪುರ ಕೋಆರ್ಡಿನೇಟರ್ ಆಗಿ ಶ್ರೀನಿವಾಸ ರೆಡ್ಡಿ ಸರ್, ಆಮೇಲೆ ರಮಾಕಾಂತ್ ಸರ್ ಅವರು ಇವತ್ತು ಚಾಲನೆ ನೀಡ್ತಾರೆ. ಈ ಕಾರ್ಯಕ್ರಮ ನಮ್ಮ ಗುರುಗಳ ಆಶೀರ್ವಾದದಿಂದ ಸದಾ ಇದೇ ಥರ ನಡ್ಕೊಂಡು ಹೋಗ್ಲಿ ಅಂತ ಹೇಳಿ ನಮ್ಮ ಗುರುಗಳ ಆಶೀರ್ವಾದ, ನಮ್ಮ ಪಾದಗಳಿಗೆ ನಮಸ್ಕರಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.